ಇದು ಬೇರೆ ಕಡೆ ಅಧಿಕೃತವಾಗಿ ಹೋದಾಗ ನಾವು ಆ್ಯಕ್ಷನ್ ತಗೊಬೋದು. ಈ ಗುಳ್ಳೆನರಿ ಕೆಲಸ ಮಾಡ್ತಾರಲ್ಲ ಅಂಥವ್ರಿಗೆ ಏನು ಆ್ಯಕ್ಷನ್ ತಗೊಳಕ್ಕಾಗುತ್ತೆ?
ಇಲ್ಲೀಗಲ್ ಆಸ್ಪೆಕ್ಟ್ ಅದು, ನಾವು ಪ್ರಶ್ನೆ ಮಾಡ್ಬೇಕಷ್ಟೇ.
ಇಲ್ಲಿಗಲ್ ಆಸ್ಪೆಕ್ಟ್ ಅದು, ಇಲ್ಲಿಗಲ್ ಅದು ಆ್ಯಕ್ಚುಲಿ.
ಹ್ಞೂ.
ಬಟ್ ಆದರೆ ನಾವು ಇವತ್ತು ಮುಂದೆ ಇದಿಷ್ಟಕ್ಕೆ ಮುಗಿಯಲ್ವಲ್ಲ ಸರ್. ಮುಂದಿನ ಬರ್ತಕ್ಕಂಥ ಎಲೆಕ್ಷನ್ನಲ್ಲಿ ಅವ್ರಿಗೆ ಏನು ಮಾಡ್ಬೇಕು ಅದನ್ನು ನಾವು ಮಾಡಿ ತೋರಿಸ್ತೀವಿ ಬಿಡಿ. ನಮ್ಮ ಜಿಲ್ಲಾಧ್ಯಕ್ಷರಾದಂಥ ಮುನೇಗೌಡರು ಬಂದಿದ್ದಾರೆ. ಇನ್ನೊಂದು ಭಾಳ ಮುಖ್ಯವಾದ ವಿಷಯ ಏನು ಅಂತ ಅಂದರೆ, ತಾವೆಲ್ಲ ಪತ್ರಕರ್ತರಿದ್ದೀರಿ, ನಾವು ತಮ್ಮ ಬಗ್ಗೆ ಅಪಾರವಾದ ಗೌರವ, ನಂಬಿಕೆ, ಪ್ರೀತಿ, ವಿಶ್ವಾಸ ಇದೆ. ಅವರು ಒಂದು ಮಾತು ಹೇಳಿದ್ರಂತೆ, ಎಲ್ಲ ಡಾಕ್ಟರ್ ಶ್ರೀನಿವಾಸ ಮೂರ್ತಿ ಏಜೆಂಟ್ಸು ಅಂತ ಹೇಳಿದ್ರಂತೆ.
ಪತ್ರಕರ್ತ.
ಅವ್ರ ಹತ್ರ ಇರೋರು ಇವಾಗ ಅವರೆಲ್ಲ ಅವ್ರ ಏಜೆಂಟ್ಗಳಲ್ವಾ? ಆ ಏಜೆಂಟ್ ಅಂತ ಶಬ್ದನ ಬಳಸ್ತಕ್ಕಂಥದ್ದು ತಪ್ಪಲ್ವಾ? ನೀವು ಒಬ್ಬ ಶಾಸಕರ ಬಾಯಲ್ಲಿ ಈ ರೀತಿ ಒಬ್ಬ ಪತ್ರಕರ್ತರ ಬಗ್ಗೆ ಭಾಳ ಸುಲಭವಾಗಿ ಮಾತಾಡ್ತಕ್ಕಂಥದ್ದು ತಪ್ಪಲ್ವಾ? ಇದು ತಿದ್ಕೊಳ್ಳಿ. ಪತ್ರಕರ್ತ ಅಂತಂದ್ರೆ ರವಿ ಕಾಣದನ್ನ ಕವಿ ಕಾಣ್ತಾನಂತೆ. ಅದು ಅದು ನೀವು ತಾವು ವಿದ್ಯಾವಂತರಾಗಿದ್ದೀರಿ, ವಿದ್ಯಾವಂತರಾಗಿ ತಾವು ಈ ರೀತಿ ಮಾತಾಡೋದು ಭಾಳ ತಪ್ಪು. ತಿದ್ಕೊಳ್ಳಿ. ಯಾರಿಗೂ ಯಾರೂ ಏಜೆಂಟ್ ಅಲ್ಲ. ಪ್ರೀತಿ ವಿಶ್ವಾಸ ಎಲ್ಲಿರ್ತದೋ ಅಲ್ಲಿ ಜನಗಳು ಬರ್ತಾರೆ, ಪ್ರತಿಯೊಬ್ಬರು ಕೂಡ ಬರ್ತಾರೆ. ಇಲ್ಲ ಪ್ರೀತಿ ವಿಶ್ವಾಸ ಇಲ್ಲ ಅಂತಂದರೆ ಯಾರೂ ಬರಲ್ಲ. ಹಾಗಾಗಿ ನೀವು ಪ್ರೀತಿ ವಿಶ್ವಾಸದಿಂದ ಪ್ರತಿಯೊಬ್ಬರನ್ನ ಕಳಿಸೋದಕ್ಕೆ ಪ್ರಯತ್ನ ಪಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಸರ್, ಇವಾಗ ಮುಂಬರುವಂತ ಬೊಮ್ಮೂಲ್ ಎಲೆಕ್ಷನ್ ಆಗಿರ್ಬೋದು, ZPTP MP election, ಯಾವ ರೀತಿ ಪಕ್ಷ ಸಂಘಟನೆ ಮಾಡ್ತೀರಿ ತಾಲೂಕಲ್ಲಿ?
ಪಕ್ಷದ ಸಂಘಟನೆ ಯಾವತ್ತೂ ಕೂಡ ಮೊದಲಿಂದ ಯಾವ ರೀತಿ ಇತ್ತೋ ಅದೇ ರೀತಿ ಇದೆ. ಇವತ್ತೇನು ನಾವು ಎಲ್ಲೂ ಯಾರಿಗೂ ಏನು ಬಿಟ್ಕೊಂಡು ಕೊಟ್ಟಿಲ್ಲ. ಅದು TAPSMS ಆಗಿರ್ಬೋದು, PLD bank ಇರ್ಬೋದು, VSSN ಇರ್ಬೋದು, MPCS election ಮುಂದೆ ನಡೀತದೆ ನೋಡಿ, ಅದನ್ನು ಯಾವ ರೀತಿ ನಡೀತದೆ ಅಂತ. ಆಯ್ತಾ? ನಮ್ಮಲ್ಲಿರ್ತಕ್ಕಂಥ ವಿವಿಧ ಸಂಸ್ಥೆಗಳ ಒಂದು ಏನು ಚುನಾವಣೆ ಇದೆ ಅದನ್ನು ಭಾಳ ಚೆನ್ನಾಗಿ ನಾವು ಮಾಡ್ತೀವಿ. ಮತ್ತು ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಕೂಡ ಮುಂದೆ ಬರ್ತಕ್ಕಂಥ MP election ಆದಮೇಲೆ ಅದಾಗೋದು, MPCS election ಕೂಡ ಅದಾದಮೇಲೆ ಆಗೋದು. ಆ ಒಂದು ಸಮಯದಲ್ಲಿ ನಾವು ಹೋರಾಟವನ್ನು ಮಾಡಿ ನಮ್ಮ ಪಕ್ಷವನ್ನು ಯಾವ ರೀತಿ ಉಳಿಸ್ಕೋಬೇಕು nelamangala ತಾಲೂಕಿನಲ್ಲಿ ಅನ್ನೋದನ್ನ ನಾವು ಉಳಿಸ್ಕೊಂಡೇ ಉಳಿಸ್ಕೊತೀವಿ.
ಶಿಕ್ಷಕರ ಕ್ಷೇತ್ರದ ಏನಾಗಿದೆ ಸರ್?
ಶಿಕ್ಷಕರ ಕ್ಷೇತ್ರ ಇವತ್ತು ಅನೌನ್ಸ್ ಮಾಡಿರೋದು ನೋಡಿರ್ಬೇಕು ತಾವು. ರಂಗನಾಥ್ ಅವ್ರನ್ನ ಅನೌನ್ಸ್ ಮಾಡಿದ್ದಾರೆ. ಎರಡೂ ಪಕ್ಷಗಳು ಸೇರಿ ನಾವು ಅವ್ರ ಬಗ್ಗೆ ಹೋರಾಟವನ್ನು ಮಾಡ್ತೀವಿ.
ಲೋಕಸಭಾ
ಲೋಕಸಭಾ ಚುನಾವಣೆ ಇನ್ನು ಯಾರು ಕ್ಯಾಂಡಿಡೇಟ್ ಅಭ್ಯರ್ಥಿ ಯಾರು ಅಂತ ಗೊತ್ತಿಲ್ಲ. ಅಥವಾ JDSಗೆ ಕೊಡ್ತಾರಾ ಅಥವಾ BJP ಕೊಡ್ತಾರ ಅಂತ ಅನ್ನೋದು ಕೂಡ ಗೊತ್ತಿಲ್ಲ. ಯಾರಿಗಾದರೂ ಕೊಡಲಿ, ನಾವು ನಮ್ಮ ನಿಷ್ಠಾವಂತ ಕಾರ್ಯಕರ್ತರು ಪ್ರತಿಯೊಬ್ಬರು ಕೂಡ ನಿಂತು ಚುನಾವಣೆಯನ್ನು ಭಾಳ ಅದ್ಭುತವಾಗಿ ಮಾಡಿ ತೋರಿಸ್ತಾರೆ. ಬೇಕಾದ್ರೆ ಈ ಒಂದು nelamangala ಕ್ಷೇತ್ರದ ಒಂದು ಕೌಂಟಿಂಗನ್ನು ಸಪ್ರೇಟಾಗೇ ಮಾಡಿಬಿಡ್ಲಿ, ಅವತ್ತು ನಾವು ಚಾಲೆಂಜ್ ಮಾಡ್ತೀವಿ, ನಾವು ಯಾವ ರೀತಿ ಎಲೆಕ್ಷನ್ ಮಾಡ್ತೀವಿ ಅಂತ.
ಮುಂದಿನ MP ಚುನಾವಣೆಗೆ ಬಿಜೆಪಿ ಮತ್ತೆ JDS ಎರಡು ಒಂದಾಗಿ
ಎರಡು ಒಂದಾಗಿ ನಾವು ಎಲೆಕ್ಷನ್ ಮಾಡ್ತೀವಿ, ಚುನಾವಣೆ ಮಾಡ್ತೀವಿ. ದೊಡ್ಡವರು ಹೆಂಗೆ ಹೇಳ್ತಾರೋ ಹಂಗೆ ಕೇಳ್ತೀವಿ ನಾವು. ಇವತ್ತು ವರಿಷ್ಠರು ಯಾವ ರೀತಿ ಹೇಳ್ತಾರೋ ಆ ರೀತಿ, ಯಾವ ರೀತಿ ನಡ್ಕೊ ಅಂತ ಹೇಳ್ತಾರೋ ಆ ರೀತಿ ನಡ್ಕೋತೀವಿ.
ಕಾಂಗ್ರೆಸ್ ಸರ್ಕಾರದವರು ಸಾಕಷ್ಟು ಯೋಜನೆಗಳು ಕೊಟ್ಟಿದ್ದಾರೆ, ಗ್ಯಾರಂಟಿಗಳು ಕೊಟ್ಟಿದ್ದಾರೆ. ಆ ಗ್ಯಾರಂಟಿಗಳ ಮುಂದೆ ನಿಮ್ಮ ಪಕ್ಷಗಳು ಹೇಗೆ ಸಾಧ್ಯ?
ಗ್ಯಾರಂಟಿ ಕೊಟ್ಟೆ ಇವತ್ತು ಬೊಕ್ಸ ಖಾಲಿ ಆಗಿರೋದು. ಸದ್ಯ KSRTCನವ್ರಿಗೆ ಸದ್ಯಕ್ಕೆ ಸಂಬಳ ಕೊಡಲಿ, KSRTCನವ್ರಿಗೆ ಸದ್ಯಕ್ಕೆ ಸಂಬಳ ಕೊಡಲಿ. ಬೇಕು ಬೇಕಂತ ಇವತ್ತು 2-2 ಸಾವಿರ ರೂಪಾಯಿ ಏನು ಅನುದಾನ ಕೊಡ್ತಿದ್ರಲ್ಲ ಮನೆ ಮನೆಗೆ, ಅದನ್ನು 3 ತಿಂಗಳದು ಸೇರಿಸಿ ಇವಾಗ ಕೊಟ್ಟಿದ್ದಾರೆ. ಯಾಕಂತಂದರೆ ಎಲೆಕ್ಷನ್ ಬರ್ತಾ ಇದೆಯಲ್ಲ, 3-4 ತಿಂಗಳು ಎಲೆಕ್ಷನ್ ಮುಗಿದ ಮೇಲೆ ಗ್ಯಾರಂಟಿಗಳು ಏನಾಗ್ತವೆ ನೋಡಿ, ತಲೆ ಉಲ್ಟಾಗ್ತವೆ, ಎಲ್ಲ ಉಲ್ಟಾಪಲ್ಟಾ ಆಗ್ತವೆ. ಯಾಕೆಂತಂದರೆ ಜನಗಳನ್ನು ಸೋಮಾರಿಗಳನ್ನಾಗಿ ಮಾಡಿದಂಥ ಪಕ್ಷ ಇದು. ಚೆಕೋಸ್ಲೋವೇಕಿಯಾ ಅಂತ ಒಂದು ದೇಶ, ಇದೇ ರೀತಿ ಒಬ್ಬ prime minister, one of the richest country which was equal to America ಆಗಿನ ಕಾಲದಲ್ಲಿ, ಅದು ಈ ರೀತಿ ಭಾಗ್ಯಗಳನ್ನು ಕೊಟ್ಟು ಇವತ್ತು ತಿನ್ನೋದಕ್ಕೂ ಕೂಡ ಹಣ ಇಲ್ಲ. ಬೇಕಾದಷ್ಟು ದೇಶಗಳು ಇವತ್ತು ಆ ರೀತಿ ಆಗಿದೆ. ನಮ್ಮಲ್ಲಿ ಪ್ರತಿಯೊಬ್ಬರೂ ಕೂಡ ಕಾರ್ಯಕರ್ತರು, ಅದು ಯಾವುದೇ ಪಕ್ಷದ ಕಾರ್ಯಕರ್ತರಿರಲಿ, ಅವರು ಕಷ್ಟಜೀವಿಗಳಾಗಿದ್ದರು. ಬೆಳಗ್ಗೆ ಎದ್ದು ಕೆಲಸ ಮಾಡ್ತಿದ್ರು, ಬೆಳಿಗ್ಗೆ ಎದ್ದು ರಾಗಿ ಬೆಳೀತಿದ್ರು, ನೆಲ್ಲು ಬೆಳೀತಿದ್ರು, ತರಕಾರಿ ಬೆಳೀತಿದ್ರು. ಪ್ರತಿಯೊಬ್ಬರು ಸೋಮಾರಿಗಳಾಗಿ ಕೂತ್ಕೊಳ್ಳೋ ರೀತಿ ಮಾಡಿಬಿಟ್ಟಿದ್ದಾರೆ. ಇದನ್ನು ಮಾಡಿರ್ತಕ್ಕಂಥದ್ದು ಪ್ರತಿಯೊಬ್ಬರಿಗೂ ಕೂಡ ಗೊತ್ತು. ಮುಂದಿನ ದಿನಗಳಲ್ಲಿ ಇದನ್ನು ಅವರು ಅನುಭವಿಸ್ತಾರೆ.
ಅಕ್ಕಿ ಹೇಳಿ 5 5 1 ಕೆಜಿ ಕೊಡ್ತಾರೆ, 3 ಕೆಜಿ ಕೊಡ್ತಾರೆ.
ಈಗ ತಮಗೆಲ್ಲರಿಗೂ ಗೊತ್ತಿದೆ, ಯಾಕೆಂತಂದರೆ ಸಿದ್ದರಾಮಣ್ಣವರು ಪಾಪ, ನಾವು ಸಿದ್ದರಾಮಣ್ಣವ್ರ ಬಗ್ಗೆ 2013ರಲ್ಲಿ ಅವರು ಅಕ್ಕಿಯನ್ನು ಏನು ನಿರ್ವಹಣೆ ಮಾಡಿದ್ರು, ಭಾಳ ಚೆನ್ನಾಗಿ ನಿರ್ವಹಣೆ ಮಾಡಿದರು. ಇವತ್ತು ಸೆಂಟ್ರಲ್ ಗೌರ್ಮೆಂಟ್ನಲ್ಲಿ ಬರ್ತಕ್ಕಂಥ ಅಕ್ಕಿ 5 kgನ 3 kg ಅಕ್ಕಿ ಕೊಟ್ಟು 2 kg ರಾಗಿ ಕೊಡೋದು.
ಎಲ್ಲ.
3 kg ಅಕ್ಕಿ ಕೊಟ್ಟು 2 kg ಅಕ್ಕಿ ಎಲ್ಲೋಯ್ತು? ಅದ್ರ ಜೊತೆಲಿ ಏನು ಹಣ ಬಿಡುಗಡೆ ಮಾಡಿದಾರಲ್ಲ, ಇಂಥವರೆಗೂ ಹಣ ಒಬ್ಬರ ಕೈಗೆ ಕೂಡ ಸಿಕ್ಕಿಲ್ಲ. ಹಣ ಬಿಡುಗಡೆನೂ ಆಗಿಲ್ಲ, ಯಾರಿಗೂ ಕೂಡ ಹಣ ಅವ್ರ ಕೈಗೆ ಸಿಕ್ಕಿಲ್ಲ.